ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ರಮ್ಯಾ. ಇವತ್ತು ನಮ್ಮ ಮನೆ ಬೆಳಗ್ಗೆನೆ ತಿಂಡಿ ಹುರುಳಿಕಾಯಿ ಚಿತ್ರಾನ್ನ. ಹುರುಳಿಕಾಯಿ ಚಿತ್ರಾನ್ನಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಕಡಲೆಬೀಜ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಒಂದು ಹುರುಳಿಕಾಯಿ ಎಲ್ಲನೂ ಇಟ್ಕೊಂಡಿದ್ದೀನಿ. ಹುರುಳಿಕಾಯಿ ಚಿತ್ರಾನ್ನ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಮೊದಲಿಗೆ ಒಗ್ಗರಣೆಗೆ ಎಣ್ಣೆ ಬಿಟ್ಟು ಕರಿಬೇವು ಹಾಕಿ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ, ಮತ್ತು ಕಡಲೆಬೇಳೆ, ಕಡಲೆ ಬೀಜ ಎಲ್ಲನ ಹಾಕಿ, ಈರುಳ್ಳಿ ಹಾಕಿ ಫ್ರೈ ಮಾಡಿ ರೆಡಿ ಮಾಡ್ತಾಯಿದ್ದೀವಿ. ಅಮ್ಮ ರೆಡಿ ಮಾಡ್ತಾವ್ರೆ. ಇದಾದಮೇಲೆ ನಾವು ಇವತ್ತು ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿಗೆ ಅಂತ ಮುಂದೆ ಹೇಳ್ತೀನಿ. ಇದಾದಮೇಲೆ ಇದಕ್ಕೆ ಈರುಳ್ಳಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡಿ ಅಂತ ಅಂದರೆ ತುಂಬ ಫ್ರೈ ಬೇಡ, ಕಂದು ಬಣ್ಣ ರೀತಿ ಬರೋ ಥರ ಫ್ರೈ ಮಾಡಿದರೆ ಸಾಕು, ತುಂಬ ರುಚಿಯಾಗಿರ್ತದೆ. ನಾರ್ಮಲ್ ನಿಂಬೆಹಣ್ಣಿನ ಚಿತ್ರಾನ್ನನೂ ಚೆನ್ನಾಗಿರ್ತದೆ, ಬಟ್ ನಿಂಬೆಹಣ್ಣಿನ ಚಿತ್ರಾನ್ನನೇ ಬೇರೆ ಟೇಸ್ಟ್ ಕೊಡುತ್ತೆ, ಹುರುಳಿಕಾಯಿ ಚಿತ್ರಾನ್ನನೇ ಬೇರೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಮ್ಮನೆ ಹುರುಳಿಕಾಯಿ ಚಿತ್ರಾನ್ನ ಫೇವ್ರೇಟು. ಮೆಣ್ಸಿನ್ಕಾಯಿನೂ ಒಗ್ಗರಣೆಗೆ ಹಾಕಿ ಮೆಣ್ಸಿನ್ಕಾಯಿ ಸ್ವಲ್ಪ ಬಾಡಿಸ್ತೈತೆ ಅಮ್ಮ. ಅದಾದಮೇಲೆ ಇವಾಗ ಈರುಳ್ಳಿ ಹಾಕಿ ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ಇನ್ನೇನು ಹಾಕೋದೇನು ಬೇಡ. ಸ್ವಲ್ಪ ಅರಿಶಿನ ಮತ್ತು ಉಪ್ಪಿನ ಪುಡಿ ಮತ್ತು ನಮಗೆ ಆಪ್ಷನಲ್ ಬೇಕು ಅಂತ ಅಂದರೆ ಜೀರಿಗೆ ಮೆಣಸು ಪುಡಿ ಮಾಡಿಕೊಂಡು ಒಂದೊಂದು ಚಿಟಿಕೆ ಅಷ್ಟು ಹಾಕಿದರೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಫೈನಲ್ಲು ಹುರುಳಿಕಾಯಿ ರಸನ ಹಾಕ್ಬಿಟ್ರೆ ಹುರುಳಿಕಾಯಿ ಚಿತ್ರಾನ್ನ ರೆಡಿ ಆಯಿತು. ಏನಿಲ್ಲ, ಪ್ಲೇಟಿಗೆ ಹಾಕೊಂಡು ತಿಂತಾ ಇರೋದೇ. ತುಂಬ ಚೆನ್ನಾಗಿ ಬಂದಿದೆ. ನಾವೇನು ತುಂಬ ಅರಿಶಿನ ಹಾಕಲ್ಲ, ಮೀಡಿಯಮ್ಮಾಗಿ ಹಾಕ್ತೀವಿ, ರುಚಿ ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಹೊರಡೋಕ್ಕೆ ಅಂತ ರೆಡಿಯಾಗಿ ಫ್ರೆಶಪ್ ಆಗಿ ನಾವು ಇವತ್ತು ಹೊರಟಿರೋದು KS ನರಸಿಂಹಸ್ವಾಮಿಯವ್ರ ಊರಾದ ಕಿಕ್ಕೇರಿಗೆ. ಕಿಕ್ಕೇರಿಗೆ ಏನಕ್ಕಪ್ಪ ಹೋಗ್ತಾ ಇದ್ದೀವಿ ಅಂತ ಅಂದರೆ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಏನು ಟೆಂಪಲ್ ಅಂತ ಅಂದರೆ ನರಸಿಂಹಸ್ವಾಮಿ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನಾನು, ಪಾಪು, ನಮ್ಮ ಯಜಮಾನ್ರು ಮೂರು ಜನ ಹೋಗ್ತಾಯಿದ್ದೀವಿ. ಯಾಕೆ ಅಂತ ಅಂದರೆ ಸುಮ್ಮನೆ ಒಂದು ವಿಸಿಟ್ಟು ಟೆಂಪಲ್ಗೆ ಹೋಗಿ ಬರೋಣ, ಅದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅನ್ನಿಸ್ತು. ಹಾಗಾಗಿ ನಾವು ಮೂವರು ಹೋಗ್ತಾ ಇದ್ದೀವಿ. ಇದು ಏನಪ್ಪ ದೇವಸ್ಥಾನದ ವಿಶೇಷ ಅಂತ ಅಂದರೆ ನನಗೆ ಈ ದೇವಸ್ಥಾನದ ಬಗ್ಗೆ ತುಂಬ ಗೊತ್ತಿಲ್ಲ. ಸುಮಾರು ಒಂದು 200 ವರ್ಷಗಳ ಕಾಲದ ಹಳೇದು ಅನಿಸುತ್ತೆ. ನೋಡಿ, ಇದೇ ದೇವಸ್ಥಾನ ಮುಂದೆಯಿಂದ. ಇದು ಹತ್ತತ್ರ ಒಂದು ಅರ್ಧ ಎಕರೆಯಷ್ಟು ಜಾಗದಲ್ಲಿದೆ. ನಾವು ಒಳಗಡೆ ಬಂದು ಒಂದು ಪ್ರದಕ್ಷಿಣೆ ಹಾಕೋಣ ಅಂತ ಅಂದ್ಬಿಟ್ಟು ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. ತುಂಬ ವಿಶಾಲವಾಗಿದೆ, ತುಂಬ ಸೈಲೆಂಟಾಗಿದೆ. ಇಲ್ಲಿಗೆ ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಮತ್ತು ದೇವ್ರು ನೋಡಿದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ, ಏನೋ ನೆಮ್ಮದಿ ಅಂತ ಬರುತ್ತೆ. ಪ್ರದಕ್ಷಿಣೆ ಹಾಕಿ ಇಲ್ಲಿ ನೋಡಿ ನವಗ್ರಹಗಳ ವಿಗ್ರಹವೂ ಇದೆ. ಇಲ್ಲೂ ಪ್ರದಕ್ಷಿಣೆ ಮಾಡಿ ನಾವು ಇವಾಗ ಒಳಗಡೆಗೆ ಹೋಗೋಣ.
ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಿಮಗೂ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇವಾಗ ನಾವು ಒಳಗಡೆಗೆ ಹೋಗಿ ನೋಡಿ, ದೇವಸ್ಥಾನದ ಗರ್ಭಗುಡಿಯಿಂದ ಹಿಂದೆಗೆ ಅಲ್ಲಿ ತನಕನೂ ಹಲೋ ಇದೆ, ಹೋಗ್ತಾ ಇದ್ದೀವಿ. ನೋಡಿ, ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಅಲಂಕಾರನೂ ಚೆನ್ನಾಗಿ ಮಾಡಿದ್ದಾರೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಇದು. ಎಲ್ರಿಗೂ ಒಳ್ಳೆಯದಾಗಲಿ. ಇಲ್ಲೋಗಿ ನಾವು ಪೂಜೆ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೋದ್ವಿ. ಇವತ್ತಿನ ವ್ಲಾಗ್ ನೋಡಿದ್ದಕ್ಕೆ thank you.